ಬೇಸಿಗೆಯಿಂದ ತತ್ತರಿಸಿದ ಪ್ರಯಾಣಿಕರನ್ನ ಕೂಲ್ ಮಾಡಿದ ಜೈನ್ ಹೆರಿಟೇಜ್ ಶಾಲೆಯ ಮಕ್ಕಳು. ಇದು ಮೇ ತಿಂಗಳು ಬೇಸಿಗೆಯ ಬಿಸಿಲಿಗೆ ಜನ ತತ್ತರಿಸ್ತಾ ಇದ್ದಾರೆ. ಮನೆಯಿಂದ ಹೊರಗೆ ಬಂದ್ರೆ ನೆರಳು ಎಲ್ಲಿದೆ, ಕುಡಿಯಲು ನೀರು ಇದೆಯಾ ಎಂದು ಹುಡುಕುವಷ್ಟು ಬೇಸಿಗೆಯ ತಾಪವಿದೆ. ಇಂಥ ಸಂದರ್ಭದಲ್ಲಿ ನಾವು ಇರುವಲ್ಲಿಯೇ ತಣ್ಣನೆಯ ಜ್ಯೂಸ್ ಕೊಟ್ರೆ ಮನಸ್ಸಿಗೆ ಹಾಗೂ ದೇಹಕ್ಕೆ ಎಷ್ಟು ಮುದ ನೀಡುತ್ತೆ ಅಲ್ವಾ? ಹೌದು, ಸ್ಕೌಟ್ಸ್ ಗೈಡ್ಸ್ ಧಿರಿಸು ತೊಟ್ಟ ಮಕ್ಕಳು ಕೈಯಲ್ಲೊಂದು ಗ್ಲಾಸ್ ಹಿಡಿದು ಅಂಕಲ್ ನಿಮಗ್ ಜ್ಯೂಸ್ ಬೇಕಾ, ಆಂಟಿ ನಿಮಗ್ ಜ್ಯೂಸ್ ಬೇಕಾ, ತಾತ ನಿಮಗ್ ಜ್ಯೂಸ್ ಬೇಕಾ ಅಂತ ಬಿಸಿಲಿನಿಂದ ಬಾಯಾರಿ ಬೆಳಗಾವಿಯ ರೈಲ್ವೆ ನಿಲ್ದಾಣದಲ್ಲಿ ಬಂದ ಪ್ರಯಾಣಿಕರಿಗೆ ಜೈನ್ ಹೆರಿಟೇಜ್ ಶಾಲೆಯ ಮಕ್ಕಳು ಜ್ಯೂಸ್ ಕೊಟ್ಟು ಪ್ರಯಾಣಿಕರ ಬೇಸಿಗೆಯ ದಣಿವನ್ನ ನೀಗಿಸಿದ್ದಾರೆ. ಶುಕ್ರವಾರ ಬೆಳಗಾವಿಯ ರೈಲ್ವೆ ನಿಲ್ದಾಣದಲ್ಲಿ ಜೈನ್ ಹೆರಿಟೇಜ್ ಶಾಲೆಯ ಸ್ಕೌಟ್ಸ್ ಗೈಡ್ಸ್ನ ಶಿಕ್ಷಕರಾದ ಪಲ್ಲವಿ ನಾಡಕರ್ಣಿ ಹಾಗೂ ಶಿಕ್ಷಕಿ ಕಲ್ಪನಾ ಅವರ ಮಾರ್ಗದರ್ಶನದಲ್ಲಿ ಜೈನ್ ಹೆರಿಟೇಜ್ ಶಾಲೆಯ ಸ್ಕೌಟ್ಸ್ ಗೈಡ್ಸ್ನ ವಿದ್ಯಾರ್ಥಿಗಳು ಬಿಸಿಲಿನಿಂದ ದಣಿದು ಬಾಯಾರಿದ ಮಕ್ಕಳಿಗೆ ನೀರು ಹಾಗೂ ಜ್ಯೂಸ್ ಅನ್ನು ವಿತರಿಸಿದ್ರು. ಇನ್ನು ವಿದ್ಯಾರ್ಥಿಗಳಿಂದ ನೀರು ಹಾಗೂ ಜ್ಯೂಸ್ ಪಡೆದ ಪ್ರಯಾಣಿಕರು ಮಕ್ಕಳಿಗೆ ಶುಭವನ್ನ ಕೋರಿದ್ರು. ವಿದ್ಯಾರ್ಥಿಗಳ ಈ ಕಾರ್ಯಕ್ಕೆ ಜನರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿದ್ರು. Vinod Kolkar, K M M Kannada news, Belagavi.